ಎಲ್ರಿಗೂ ನಮಸ್ಕಾರ. ಏಪ್ರಿಲ್ ತಿಂಗಳ ಸಂಕಷ್ಟಹರ ಚತುರ್ಥಿ ಮತ್ತು ಚಂದ್ರೋದಯ ಸಮಯವನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ವಿಡಿಯೋ ನೋಡೋಣ. ಸಂಕಷ್ಟ ಚತುರ್ಥಿಯು ಹಿಂದೂ ಧರ್ಮದ ಪ್ರಮುಖ ಹಬ್ಬವಾಗಿದ್ದು, ಇದು ಅಡೆತಡೆಗಳನ್ನು ನಿವಾರಿಸುವ ಮತ್ತು ಬುದ್ಧಿವಂತಿಕೆಯನ್ನು ನೀಡುವ ದೇವರು ಗಣೇಶನಿಗೆ ಸಮರ್ಪಿತವಾಗಿದೆ. ಪ್ರತಿ ತಿಂಗಳು ಕೃಷ್ಣ ಪಕ್ಷದ ನಾಲ್ಕನೇ ದಿನದಂದು ಆಚರಿಸಲಾಗುವ ಈ ಶುಭ ದಿನವು ಭಕ್ತರಿಗೆ ಆಳವಾದ ಆಧ್ಯಾತ್ಮಿಕ ಅರ್ಥವನ್ನು ಹೊಂದಿದೆ. ಚೈತ್ರ ಮಾಸದಲ್ಲಿ ವಿಶೇಷವಾಗಿ ಏಪ್ರಿಲ್ನಲ್ಲಿ ಬರುವ ಸಂಕಷ್ಟ ಚತುರ್ಥಿಯನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. sankashti ಎಂಬ ಪದವು ಸಂಸ್ಕೃತ ಪದಗಳಾದ ಸಂಕಷ್ಟ ಮತ್ತು ಹರಣಗಳಿಂದ ಬಂದಿದೆ. ಬಿಡುಗಡೆಯನ್ನು ಸೂಚಿಸುತ್ತದೆ. ಈ ದಿನವನ್ನು ಆಚರಿಸುವುದರಿಂದ ಕಷ್ಟಗಳಿಂದ ಪರಿಹಾರ ದೊರೆಯುವುದಲ್ಲದೆ ಆಧ್ಯಾತ್ಮಿಕ ಶಿಸ್ತು ಮತ್ತು ಆಂತರಿಕ ಶಾಂತಿಯೂ ಬಲಗೊಳ್ಳುತ್ತದೆ. ವೈಯಕ್ತಿಕ, ವೃತ್ತಿಪರ ಅಥವಾ ಭಾವನಾತ್ಮಕ ಹೋರಾಟಗಳನ್ನು ಎದುರಿಸುತ್ತಿರುವವರಿಗೆ ಇದು ವಿಶೇಷವಾಗಿ ಅರ್ಥವನ್ನು ಕೊಡುವುದು. ಸಂಕಷ್ಟ ಚತುರ್ಥಿಯ ಮೂಲ ಮತ್ತು ಮಹತ್ವ ಹೀಗಿದೆ. ಸಂಕಷ್ಟ ಚತುರ್ಥಿಯ ಮೂಲವು ಹಿಂದೂ ಪುರಾಣಗಳಲ್ಲಿ ಬೇರೂರಿದೆ. ಈ ಹಬ್ಬಕ್ಕೆ ಸಂಬಂಧಿಸಿದ ಅತ್ಯಂತ ಜನಪ್ರಿಯ ಕಥೆಗಳಲ್ಲಿ ಒಂದಾದ ಶಿವ ಮತ್ತು ಪಾರ್ವತಿಯರ ಮಗನಾದ ಗಣೇಶನು ಬೇರೆ ಯಾವುದೇ ದೇವತೆಗಳಿಗಿಂತ ಮೊದಲು ಪೂಜಿಸಲ್ಪಡುವ ವಿಶಿಷ್ಟ ಗೌರವವನ್ನು ಹೇಗೆ ಪಡೆದನು ಎಂಬುದನ್ನು ವಿವರಿಸುತ್ತದೆ. ಅಡೆತಡೆಗಳನ್ನು ನಿವಾರಿಸುವವನಿಗೆ ಯಾವುದೇ ಸಾಹಸ ಅಥವಾ ಪ್ರಾರ್ಥನೆಗೆ ಮೊದಲು ಗಣೇಶನ ಆಶೀರ್ವಾದವನ್ನು ಪಡೆಯಲಾಗುವುದು. sankashti ಚತುರ್ಥಿಯಂದು ಭಕ್ತರು ಉಪವಾಸವಿದ್ದು ಜೀವನದಲ್ಲಿ ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಸುಗಮ ಮಾರ್ಗಕ್ಕಾಗಿ ಗಣೇಶನ ಆಶೀರ್ವಾದವನ್ನು ಪಡೆಯಲು ಪ್ರಾರ್ಥಿಸುತ್ತಾರೆ. ಈ ದಿನವನ್ನು ಭಕ್ತರು ತಮ್ಮ ಆಂತರಿಕ ಆತ್ಮಗಳೊಂದಿಗೆ ಮತ್ತೆ ಸಂಪರ್ಕ ಸಾಧಿಸಲು ಮತ್ತು ತಮ್ಮ ನಂಬಿಕೆಯನ್ನು ಗಾಢವಾಗಿಸಲು ಒಂದು ಅವಕಾಶವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಮಾಡುವ ಉಪವಾಸ ಮತ್ತು ಆಚರಣೆಗಳನ್ನು ಹೀಗೆ ಹೇಳಲಾಗುವುದು. ಜೀವನದಲ್ಲಿ ನಕಾರಾತ್ಮಕತೆ ಮತ್ತು ಅಡೆತಡೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುವುದು. ಒಬ್ಬರ ದೃಢನಿಶ್ಚಯ ಮತ್ತು ಆಧ್ಯಾತ್ಮಿಕ ಗಮನವನ್ನು ಬಲಪಡಿಸುತ್ತದೆ. ಮಾನಸಿಕ ಸ್ಪಷ್ಟತೆ ಮತ್ತು ಯಶಸ್ವಿಗಾಗಿ ದೈವಿಕ ಆಶೀರ್ವಾದಗಳನ್ನು ಆಕರ್ಷಿಸುವುದು. ಚಂದ್ರನನ್ನು ನೋಡಿದ ನಂತರವೇ ಉಪವಾಸ ಮುರಿಯುವುದರಿಂದ ಶಿಸ್ತು, ಭಕ್ತಿ ಮತ್ತು ವಿಶ್ವಶಕ್ತಿಗಳ ಮೇಲಿನ ಗೌರವ ಹೆಚ್ಚಾಗುವುದು. ವಿಕಟ ಸಂಕಷ್ಟ ಚತುರ್ಥಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಮಹತ್ವ ಮತ್ತು ಪ್ರಾಮುಖ್ಯತೆ ಹೀಗಿದೆ. ವಿಕಟ ಸಂಕಷ್ಟ ಚತುರ್ಥಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಮಹತ್ವ ಮತ್ತು ಪ್ರಾಮುಖ್ಯತೆ ಬಗ್ಗೆ ತಿಳಿಯೋಣ.
ಏಪ್ರಿಲ್ ಹದಿನಾರರಂದು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುವ ವಿಕಟ ಸಂಕಷ್ಟ ಚತುರ್ಥಿಯು ಗಣೇಶನಿಗೆ ಅರ್ಪಿತವಾದ ಮಹತ್ವವಾದ ದಿನವಾಗಿದೆ. ಈ ಚತುರ್ಥಿಯನ್ನು ಈ ಕೆಳಗಿನ ಕಾರಣಗಳಿಗಾಗಿ ವಿಶೇಷವೆಂದು ಪರಿಗಣಿಸಲಾಗಿದೆ. ವಿಕಟ ಎಂಬ ಹೆಸರು ಗಣೇಶನನ್ನು ತನ್ನ ಉಗ್ರ ಮತ್ತು ಪರಿವರ್ತಕ ರೂಪದಲ್ಲಿ ಸೂಚಿಸುತ್ತದೆ. ಅಡೆತಡೆಗಳನ್ನು ನಿವಾರಿಸಲು ಮತ್ತು ಭಕ್ತರನ್ನು ಯಶಸ್ಸಿನತ್ತ ಕೊಂಡೊಯ್ಯಲು ಹೆಸರುವಾಸಿಯಾಗಿದೆ. ವಿಕಟ ಗಣೇಶನನ್ನು ಪೂಜಿಸುವುದರಿಂದ ಕಷ್ಟಗಳು, ಅಜ್ಞಾನ ಮತ್ತು ನಕಾರಾತ್ಮಕ ಪ್ರಭಾವಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಇದು ಜೀವನದಲ್ಲಿ ಹೋರಾಟಗಳನ್ನು ಎದುರಿಸುತ್ತಿರುವವರಿಗೆ ಪ್ರಬಲ ದಿನವಾಗಿದೆ. ಚೈತ್ರ ಕೃಷ್ಣ ಚತುರ್ಥಿಯೊಂದಿಗೆ ಹೊಂದಾಣಿಕೆ ಹೀಗಿದೆ. ಈ sankashti ಚತುರ್ಥಿಯು ಚೈತ್ರ ಮಾಸದಲ್ಲಿ ಬರುತ್ತದೆ. ಇದು ನವೀಕರಣ, ಸ್ವಯಂ ಶಿಸ್ತು ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣದೊಂದಿಗೆ ಸಂಬಂಧಿಸಿದೆ. ಚೈತ್ರವು ಅನೇಕ ಪ್ರದೇಶಗಳಲ್ಲಿ ಹಿಂದೂ ಹೊಸ ವರ್ಷದ ಆರಂಭವನ್ನು ಸೂಚಿಸುವುದು. ಇದು ದೈವಿಕ ಅನುಗ್ರಹವನ್ನು ಪಡೆಯಲು, ಹೊಸ ಉದ್ದೇಶಗಳನ್ನು ಹೊಂದಿಸಲು ಮತ್ತು ಹಿಂದಿನಿಂದ ನಕಾರಾತ್ಮಕ ಪ್ರಭಾವಗಳನ್ನು ತೊಡೆದುಹಾಕಲು ಪ್ರಬಲ ಸಮಯವಾಗಿದೆ. ಈ ತಿಂಗಳಲ್ಲಿ ವಿಕಟ ಸಂಕಷ್ಟ ಚತುರ್ಥಿಯನ್ನು ಆಚರಿಸುವುದರಿಂದ ಭಕ್ತರು ಕರ್ಮ ಸಾಲಗಳನ್ನು ತೆರವುಗೊಳಿಸಲು ಮತ್ತು ಯಶಸ್ಸು ಮತ್ತು ಬುದ್ಧಿವಂತಿಕೆಯನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಉಪವಾಸ ಮತ್ತು ಪೂಜೆ ಹೀಗಿರಲಿ. ಭಕ್ತರು ಕಟ್ಟುನಿಟ್ಟಿನ ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಚಂದ್ರನನ್ನು ನೋಡಿದ ನಂತರವೇ ಅದನ್ನು ಮುರಿಯುತ್ತಾರೆ. ಈ ದಿನ ಗಣಪತಿಗೆ ದೂರ್ವ ಹುಲ್ಲು, ಮೋದಕಗಳು ಮತ್ತು ತೆಂಗಿನಕಾಯಿಯನ್ನು ಅರ್ಪಿಸಿ ಜ್ಞಾನ, ಯಶಸ್ಸು ಮತ್ತು ಕಷ್ಟಗಳ ನಿವಾರಣೆಗಾಗಿ ಗಣೇಶನ ಆಶೀರ್ವಾದವನ್ನು ಪಡೆಯುತ್ತಾರೆ. ಸಂಕಷ್ಟಹರ ಚತುರ್ಥಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ದಿನಾಂಕ ಮತ್ತು ಚಂದ್ರೋದಯದ ಸಮಯವನ್ನು ನೋಡೋಣ. ಭಕ್ತರು ಚಂದ್ರನನ್ನು ನೋಡಿದ ನಂತರವೇ ಉಪವಾಸವನ್ನು ಮುರಿಯುವುದರಿಂದ ಚಂದ್ರೋದಯದ ನಿಖರವಾದ ದಿನಾಂಕ ಮತ್ತು ಸಮಯವು ಆಚರಣೆಗಳಿಗೆ ಅತ್ಯಗತ್ಯವಾಗಿದೆ. ಇದು ಅವರ ಪ್ರಾರ್ಥನೆ ಮತ್ತು ಗಣೇಶನ ಮೇಲಿನ ಭಕ್ತಿಯ ಪೂರ್ಣತೆಯನ್ನು ಸೂಚಿಸುವುದು. ಸಂಕಷ್ಟ ಚತುರ್ಥಿ ದಿನಾಂಕ ಮತ್ತು ಚಂದ್ರೋದಯ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಕಷ್ಟ ಚತುರ್ಥಿ ತಿಥಿ ಏಪ್ರಿಲ್ ಹದಿನಾರರಂದು ಮಧ್ಯಾಹ್ನ ಒಂದು ಹದಿನಾರಕ್ಕೆ ಪ್ರಾರಂಭವಾಗಿ ಏಪ್ರಿಲ್ ಹದಿನೇಳರಂದು ಮಧ್ಯಾಹ್ನ ಮೂರು ಇಪ್ಪತ್ತ್ಮೂರಕ್ಕೆ ಕೊನೆಗೊಳ್ಳುವುದು. ಈ ದಿನದ ಚಂದ್ರೋದಯ ಸಮಯ ಹೀಗಿದೆ. ಸರಿಸುಮಾರು ರಾತ್ರಿ ಒಂಬತ್ತು ಐವತ್ತ್ಮೂರಕ್ಕೆ ಸಂಭವಿಸುವ ನಿರೀಕ್ಷೆಯಿದೆ. ದಿನದ ಆಚರಣೆಗಳಲ್ಲಿ ಈ ಸಮಯವು ಪ್ರಮುಖ ಪಾತ್ರ ವಹಿಸುತ್ತದೆ. ಭಕ್ತರು ತಮ್ಮ ಪ್ರದೇಶಕ್ಕೆ ನಿರ್ದಿಷ್ಟವಾದ ನಿಖರವಾದ ಚಂದ್ರೋದಯ ಸಮಯಗಳಿಗಾಗಿ ಎದುರು ನೋಡುತ್ತಿರುತ್ತಾರೆ. ಸಂಕಷ್ಟ ಚತುರ್ಥಿಯ ಸಮಯದಲ್ಲಿ ಚಂದ್ರನ ದರ್ಶನವು ಆಳವಾದ ಸಾಂಕೇತಿಕ ಮತ್ತು ಪವಿತ್ರ ಘಟನೆಯಾಗಿದೆ. ಇಡೀ ಉಪವಾಸ ಆಚರಣೆಯು ಈ ಮಹತ್ವದ ಕ್ಷಣದ ಸುತ್ತ ಸುತ್ತುತ್ತದೆ. ಇದು ಏಕೆ ಮುಖ್ಯವಾಗಿದೆ ಎಂಬುದನ್ನು ನೋಡೋಣ.
ಭಕ್ತರು ಸೂರ್ಯೋದಯದಿಂದ sankashti ವ್ರತವನ್ನು ಆಚರಿಸುತ್ತಾರೆ ಮತ್ತು ಚಂದ್ರನನ್ನು ನೋಡಿದ ನಂತರವೇ ತಮ್ಮ ಉಪವಾಸವನ್ನು ಕೊನೆಗೊಳಿಸುತ್ತಾರೆ. ಈ ಉಪವಾಸದ ಕ್ರಿಯೆಯು ಗಣೇಶನಲ್ಲಿ ಸ್ವಯಂ ಶಿಸ್ತು, ಭಕ್ತಿ ಮತ್ತು ನಂಬಿಕೆಯನ್ನು ಪ್ರದರ್ಶಿಸುವ ಒಂದು ಮಾರ್ಗವಾಗಿದೆ. ಚಂದ್ರೋದಯವನ್ನು ದಿನದ ಆಧ್ಯಾತ್ಮಿಕ ಶಿಸ್ತಿನ ಪರಾಕಾಷ್ಠೆ ಎಂದು ಪರಿಗಣಿಸಲಾಗುತ್ತದೆ. ಭಕ್ತರು ತಮ್ಮ ಜೀವನದಲ್ಲಿ ಬರುವ ಅಡೆತಡೆಗಳು ಮತ್ತು ಕಷ್ಟಗಳನ್ನು ನಿವಾರಿಸಲು ಗಣೇಶನ ಆಶೀರ್ವಾದವನ್ನು ಪಡೆಯುವ ಕ್ಷಣ ಇದು. sankashti ವ್ರತಕ್ಕೆ ಯಾವ ಕೆಲಸಗಳನ್ನು ಮಾಡಬೇಕು ಮತ್ತು ಯಾವ ಕೆಲಸ ಮಾಡಬಾರದು ಎಂಬುದನ್ನು ನೋಡೋಣ. ಈ ದಿನವನ್ನು ಶುದ್ಧೀಕರಣ ಸ್ನಾನ ಮತ್ತು ಗಣೇಶನಿಗೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಿ. ಕಟ್ಟುನಿಟ್ಟಾದ ಸಸ್ಯಾಹಾರಿ ಆಹಾರವನ್ನು ಅನುಸರಿಸಿ ಅಥವಾ ಸಾಧ್ಯವಾದರೆ ಇಡೀ ದಿನ ನೀರು ಮಾತ್ರ ಸೇವಿಸಿ ಉಪವಾಸವನ್ನು ಮಾಡಿ. ಮಂತ್ರಗಳನ್ನು ಪಠಿಸುವ ಮೂಲಕ, ಧ್ಯಾನ ಮಾಡುವ ಮೂಲಕ ಮತ್ತು ಗಣೇಶನಿಗೆ ಸಂಬಂಧಿಸಿದ ಗ್ರಂಥಗಳನ್ನು ಓದುವ ಮೂಲಕ ದಿನವನ್ನು ಭಕ್ತಿಯಿಂದ ಕಳೆಯಬೇಕು. ನಿಮ್ಮ ಪೂಜೆಯಲ್ಲಿ ಹಣ್ಣುಗಳು, ಮೋದಕಗಳು ಮತ್ತು ದೂರ್ವ ಹುಲ್ಲಿನಂತಹ ನೈವೇದ್ಯಗಳನ್ನು ಬಳಸಬೇಕು. ಯಾವ ಕೆಲಸ ಮಾಡಬಾರದು? ಉಪವಾಸದ ಸಮಯದಲ್ಲಿ ಧಾನ್ಯಗಳು, ದ್ವಿದಳ ಧಾನ್ಯಗಳು ಅಥವಾ ಮಾಂಸಾಹಾರಿ ಆಹಾರವನ್ನು ಸೇವಿಸುವುದನ್ನು ತಪ್ಪಿಸಿ. ಅನೇಕ ಭಕ್ತರು ತಮ್ಮ ದೈಹಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹಣ್ಣುಗಳು, ಹಾಲು ಮತ್ತು ಲಘು ಸಸ್ಯಾಹಾರವನ್ನು ಮಾತ್ರ ಸೇವಿಸುತ್ತಾರೆ. ಕೋಪ ಅಥವಾ ಅಸೂಯೆಯಂತಹ ನಕಾರಾತ್ಮಕ ಭಾವನೆಗಳಿಂದ ದೂರವಿರಿ. ವ್ರತದ ಆಧ್ಯಾತ್ಮಿಕ ಮಹತ್ವಕ್ಕೆ ಶಾಂತ ಮತ್ತು ಶುದ್ಧ ಮನಸ್ಥಿತಿ ಅತ್ಯಗತ್ಯ. ಅತಿಯಾದ ದೈಹಿಕ ಪರಿಶ್ರಮ ಅಥವಾ ಗೊಂದಲಗಳನ್ನು ತಪ್ಪಿಸಿ. ಬದಲಿಗೆ ಪ್ರಾರ್ಥನೆ ಮತ್ತು ಧ್ಯಾನದ ಮೇಲೆ ಗಮನ ಹರಿಸಿ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಶುಭವಾಗಲಿ. Thank you for watching. ಧನ್ಯವಾದಗಳು.